Varli ಚಿತ್ರಕಲೆಯು ಜನಪದ ಕಲಾಶೈಲಿಯಾಗಿದೆ. ನೋಡಲು ಅತ್ಯಂತ ಸುಂದರವಾಗಿದೆ. ಕೇವಲ ತ್ರಿಭುಜಾಕೃತಿಗಳನ್ನು ಬಳಸಿ ಚಿತ್ರ ರಚಿಸಬೇಕು. ಗೆರೆಗಳು, ವೃತ್ತಗಳನ್ನು ಕೂಡ ಬಳಸಿ ಚಿತ್ರ ರಚಿಸಬಹುದು. ಇದು ಮುಂಬೈ ಸಮೀಪದ ವರ್ಲಿ ಎಂಬ ಪ್ರಾಂತ್ಯದಲ್ಲಿ ಹುಟ್ಟಿದೆ. ಈಗ ನಾವು ಸರಳವಾಗಿ ವರ್ಲಿ ಚಿತ್ರವನ್ನು ರಚಿಸೋಣ. ಸರಳವಾಗಿ ವರ್ಲಿ ಚಿತ್ರ ರಚಿಸುವ ವಿಧಾನ. ಮೊದಲಿಗೆ ಎಕ್ಸ್ ಅನ್ನು ಹಾಕಿಕೊಳ್ಳೋಣ. ಇದು ಮೂರನೇ ಹಂತ. ಈಗ ಮನುಷ್ಯಾಕೃತಿಯ ದೇಹದ ಆಕೃತಿ ನಮಗೆ ಸಿಗುತ್ತದೆ. ನಾಲ್ಕನೇ ಹಂತದಲ್ಲಿ ಈ ರೀತಿಯಾಗಿ ಬಿಡಿಸಬೇಕು. ಇದು ತಲೆ, ಆಕಾರಕ್ಕೆ ತಕ್ಕಂತೆ ತಲೆಯನ್ನು ರಚಿಸಬೇಕು. ಕುತ್ತಿಗೆ ಭಾಗ, ಮತ್ತು ಈ ಹಂತದಲ್ಲಿ ನಾವು ಕೈಗಳನ್ನು ಕೂಡ ರಚಿಸಬೇಕು. ಎರಡು ಕೈಗಳು ರಚನೆಯಾದವು. ಈ ಹಂತದಲ್ಲಿ ನಾವು ದೇಹ, ತಲೆ, ಕೈಗಳು ರಚನೆಯಾಗಿದ್ದಾವೆ. ಈಗ ಕಾಲುಗಳನ್ನು ಕೂಡ ರಚನೆ ಮಾಡಬೇಕು. ಇದು ನಿಂತಹ ಶೈಲಿಯ ಚಿತ್ರವಾಗಿದೆ. ಕೇವಲ ತ್ರಿಭುಜಾಕೃತಿಗಳು, ಗೆರೆಗಳನ್ನು ಬಳಸಿ ನಾವು ಚಿತ್ರ ರಚಿಸುತ್ತಿದ್ದೇವೆ. ಇಲ್ಲಿ ಪಾದಗಳು ರಚನೆಯಾಗಿವೆ. ಈಗ ಕುತ್ತಿಗೆ. ಇದು ಒಂದು ಸರಳವಾದ ವರ್ಲಿ ಚಿತ್ರ. ನಂತರ ಈ ಹಂತದಲ್ಲಿ ನಾವು ಒಬ್ಬ ಮಹಿಳೆಯ ಚಿತ್ರವನ್ನು ಹೇಗೆ ರಚಿಸಬಹುದು ಎಂಬುದನ್ನು ತಿಳಿಯೋಣ. ಮಹಿಳೆ ಎಂದರೆ ತಲೆಗೆ ಒಂದು ತುರುಬನ್ನು ರಚಿಸಬೇಕು, ಇದಿಷ್ಟೇ. ಇನ್ನು ಕಾಲುಗಳು, ಪಾದಗಳು. ಇಲ್ಲಿ ಮಹಿಳೆಯಾದ್ದರಿಂದ ನಾವು ವಿಶೇಷವಾಗಿ ಅಲಂಕಾರವನ್ನು ಮಾಡಬೇಕಾಗುತ್ತದೆ. ಇನ್ನು ಈ ಹಂತದಲ್ಲಿ ಒಬ್ಬ ಚಿಕ್ಕ ಬಾಲಕಿಯ ಚಿತ್ರವನ್ನು ಯಾವ ರೀತಿ ರಚಿಸಬೇಕು ಎಂಬುದನ್ನು ತಿಳಿಯೋಣ.
ಬಾಲಕಿಯಾದ್ದರಿಂದ ಆಕಾರವನ್ನು ಚಿಕ್ಕದಾಗಿ ಹಾಕಿಕೊಳ್ಳಬೇಕು. ಎಲ್ಲವೂ ಒಂದೇ ತೆರನಾದ ಆಕಾರಗಳಾದ್ದರಿಂದ ಬಾಲಕಿಗೆ ಕೇವಲ ತಲೆ ಕೂದಲು ಮಾತ್ರ ಬಿಡಿಸಬೇಕು. ಜುಟ್ಟಿನ ಆಕಾರದ ತಲೆ ಕೂದಲನ್ನು ಮಾತ್ರ ನಾವು ರಚಿಸಬೇಕಾಗುತ್ತದೆ. ಈಗ ನಾವು ಒಬ್ಬ ವಯಸ್ಸಾದ ವೃದ್ಧನ ಚಿತ್ರವನ್ನು ಯಾವ ರೀತಿ ಬಿಡಿಸಬಹುದು ಎಂಬುದನ್ನು ನೋಡೋಣ. ಇದು ಬಾಗಿದ ಚಿತ್ರವಾದ್ದರಿಂದ ಈ ರೀತಿಯಾಗಿ ಬಿಡಿಸಿದರೆ ಸುಂದರವಾಗಿ ಮೂಡಿಬರುತ್ತದೆ. ತಲೆ, ಕೈಗಳು, ಕೋಲು, ಹಾಗೆ ಕಾಲುಗಳನ್ನು ಕೂಡ ಈ ರೀತಿಯಾಗಿ ಬಿಡಿಸಿದರೆ ಸುಂದರವಾಗಿ ಮೂಡಿಬರುತ್ತದೆ. ನೋಡಿದರೆ ತುಂಬ ಸುಂದರವಾಗಿ ಕಾಣುತ್ತದೆ. ಕೈಗಳು, ಬಾಗಿದ ಒಂದು ವೃದ್ಧನ ಚಿತ್ರ. ಈಗ ಮಹಿಳೆಯ ಚಿತ್ರವಾದ್ದರಿಂದ ಈ ಒಂದು ಚಿತ್ರಕ್ಕೆ ಅಲಂಕಾರಗಳನ್ನು, ಬಳೆಗಳನ್ನು ತೊಡಿಸಬೇಕು.
ಡಿಸೈನ್ ಮಾಡ್ಸೋದು.
ಮಹಿಳೆಯ ಚಿತ್ರವಾದ್ದರಿಂದ ವಿಶೇಷವಾಗಿ ಅಲಂಕಾರಗಳನ್ನು ಮಾಡಬೇಕಾಗುತ್ತದೆ. ಬಟ್ಟೆಯ ಅಂಚು ಮತ್ತು ಮಧ್ಯಭಾಗ ಹೀಗೆ ವಿಶೇಷವಾಗಿ ಅಲಂಕಾರ ಮಾಡಿದರೆ ವರ್ಲಿ ಚಿತ್ರಗಳು ಸುಂದರವಾಗಿ ಮೂಡಿ ಬರುತ್ತವೆ. ಇದೊಂದು ಸರಳ ಆಕಾರದ ವರ್ಲಿ ಚಿತ್ರ. ಈಗ ಮಾರುಕಟ್ಟೆಗೆ ತೆರಳುತ್ತಿರುವ ಒಬ್ಬ ಮಹಿಳೆಯ ಚಿತ್ರವನ್ನು ರಚಿಸೋಣ. ಮೊದಲಿಗೆ ಈ ರೀತಿ ಆಕಾರಗಳನ್ನು ಹಾಕಿಕೊಂಡರೆ ಸುಂದರ.